Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾನು ನೀರು ದೋಸೆ ಮತ್ತು ನೋಡಿ ಕಡ್ಡಿ ಮೀನು, ಕೊಲ್ಲತ್ತಾರು ಕೊಲ್ಲಚರ್ಗ್ ಅಂತ ಹೇಳ್ತೇವೆ, ಅದರದ್ದು ರಸ ಮಾಡಿದ್ದೇನೆ. ಹಾಗೆ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ.
ನೋಡಿ, ಈ ಮೀನೇ ಕೊಲ್ಲತ್ತಾರು, ಕೊಲ್ಲಚರ್ಗು ಮತ್ತು ಕಡ್ಡಿ ಮೀನು ಅಂತ ಹೇಳ್ತೇವಲ್ಲ, ಅದುವೇ. ಮಾಡಲಿಕ್ಕೇನು ಕಷ್ಟ ಇಲ್ಲ. ಇದನ್ನು ತಲೆಯನ್ನು ತೆಗೆದು ಉಪ್ಪು ಹಾಕಿ ಹಾಕಿ 3-4 ಸಲ ಚೆನ್ನಾಗಿ ವಾಶ್ ಮಾಡಿದರೆ ಅದರಲ್ಲಿ ಅಂಟಿರುವ ಜಲ್ಲಿ ಜಲ್ಲಿ ಎಲ್ಲ ಹೋಗಿ ತುಂಬ ಕ್ಲೀನ್ ಆಗ್ತದೆ, ಚೆಂದ ಆಗ್ತದೆ ಮೀನು. ಅನಂತರ ಅಂತಹ ಮೀನನ್ನು ನಾನಿಲ್ಲಿ ಅದಕ್ಕೆ ಉಪ್ಪು, ಅರಶಿನ, ಒಂದು ಸ್ವಲ್ಪ ಹುಳಿ ಎಲ್ಲ ಹಾಕಿ ಕಲಸಿಡ್ತೇನೆ. ಆನಂತರ ಮಾಡಿಕೊಳ್ಳುವ. ಹಾಗೆ ಕಲಸಿಡದೆ ಕೂಡ ಮಾಡ್ಬೋದು, ಡೈರೆಕ್ಟಾಗಿ ಮಸಾಲೆ ಕೂಡ ಹಾಕ್ಬೋದು. ಹಾಗೆ ಯಾವುದೆಲ್ಲ ಮಸಾಲೆ ಬೇಕು ಅಂತ ನೋಡಿಕೊಳ್ಳುವ.
ನಾನೀಗ ಮೊದಲಿಗೆ ಒಂದೊಂದೇ ಮಸಾಲೆಯನ್ನು ಹುರ್ಕೊಳ್ಳುವ. ಇಲ್ಲೊಂದು 10 ಕಾಳು ಪೆಪ್ಪರ್ ತಗೊಂಡಿದ್ದೇನೆ, ಹಾಗೆ 10 ಕಾಳು ಮೆಂತೆ ತಗೊಂಡಿದ್ದೇನೆ. ಅದನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡುವ. ಈಗೊಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕ್ತಾ ಇದ್ದೇನೆ. 2 ಟೀ ಸ್ಪೂನಷ್ಟು ಕೊತ್ತಂಬರಿ ಧನಿಯಾ ಫ್ರೈ ಮಾಡುವ. ಈಗ ಇಲ್ಲೊಂದು 6 ಬ್ಯಾಡಗಿ ಮೆಣಸನ್ನು ಹಾಕಿಕೊಳ್ತಾ ಇದ್ದೇನೆ. ಫ್ರೈ ಆದಂಥ ಮೆಣಸೆ ಹಾಕಿದ್ದೇನೆ. 6 ಬ್ಯಾಡಗಿ ಮತ್ತು ಇನ್ನು ಊರ ಮೆಣಸಿದ್ದು ಪೌಡ್ರ್ ಉಂಟು, ಅದನ್ನು ಸೇರಿಸ್ಕೊಳ್ತೇನೆ. ನೀವು ಬೇಕು ಅಂತಿದ್ರೆ 2 ಊರ ಮೆಣಸು ಈ ಹೊತ್ತಿಗೆ ಸೇರಿಸಿಕೊಂಡ್ರೆ ಆಯಿತು. ಹಾಗೆ ಇಲ್ಲೊಂದು ಬೆಳ್ಳುಳ್ಳಿ, ಒಂದು 5-6 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ದೊಡ್ಡದಿತ್ತು, ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಜೊತೆಯಲ್ಲಿ ಫ್ರೈ ಮಾಡುವ. ಈರುಳ್ಳಿ ಕೂಡ ಹಾಕ್ತಾ ಇದ್ದೇನೆ, ಒಂದು ಅರ್ಧ ಈರುಳ್ಳಿ. ಅದರ ಜೊತೆಯಲ್ಲಿ ಒಂದು 2 ಟೇಬಲ್ ಸ್ಪೂನ್ ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ತೆಂಗಿನಕಾಯಿ ಕೆಂಪಗೆ ಹುರ್ಕೊಂಡ್ರೆ ಆಯಿತು. ಇಲ್ಲೊಂದು ಸ್ವಲ್ಪ ಎಣ್ಣೆಯನ್ನು ಕೂಡ ಸೇರಿಸ್ತಾ ಇದ್ದೇನೆ, 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಒಮ್ಮೆ ಫ್ರೈ ಮಾಡುವ. ಇಲ್ಲಿ ನೋಡಿ ತೆಂಗಿನಕಾಯಿ ಚೆನ್ನಾಗಿ ಕೆಂಪಗೆ ಆಗಿದೆ. ಇಷ್ಟಾದರೆ ಸಾಕು. ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇನ್ನು ಇದನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡುವ. ಇಲ್ಲಿ ನೀವು ತೆಂಗಿನಕಾಯಿ ಹಾಕದೆ ಕೂಡ ಪದಾರ್ಥ ಮಾಡ್ಬೋದು. ನಾನು ಸ್ವಲ್ಪ ರಸ ಎಲ್ಲ ನಿಮಗೆ ಬೇಕು ಅಂತಿದ್ರೆ, ಸ್ವಲ್ಪ ಅನ್ನ ಊಟಕ್ಕೆಲ್ಲ ರಸ ಬೇಕು ಅಂತಿದ್ರೆ ತೆಂಗಿನಕಾಯಿ ಸೇರಿಸ್ಕೊಳ್ಬೋದು. ಒಂದು ಸ್ವಲ್ಪ ಸೇರಿಸ್ಕೊಳ್ಳಿ. ಹಾಕದೆ ಕೂಡ ಮಾಡಿದರೂ ಕೂಡ ಚೆನ್ನಾಗಿ ಆಗ್ತದೆ. ಪುಳಿ ಮುಂಚಿ ಕೂಡ ಮಾಡಿಕೊಳ್ಬೋದು. ಈಗ ನಾನಿಲ್ಲಿ ಸ್ಟವ್ ಆಫ್ ಮಾಡಿದ್ದೇನೆ. ಹಾಗೆ ಇದನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡುವ. ಇಲ್ಲಿ ನೋಡಿ, ಈ ಬಿಸಿಗೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಊರ ಮೆಣಸನ್ನು ಹಾಕ್ತಿದ್ದೇನೆ. ಒಂದು ಸ್ವಲ್ಪ ಖಾರ ಉಂಟು ಇದು. ನೀವು ಖಾರ ನೋಡಿಕೊಂಡು ಮೆಣಸನ್ನೆಲ್ಲ ಅಡ್ಜಸ್ಟ್ ಮಾಡಿದರೆ ಆಯಿತು. ಇಲ್ಲಿ ಬಿಸಿಗೆ ಒಂದು 1/4 ಟೀ ಸ್ಪೂನಷ್ಟು ಅರಶಿನವನ್ನು ಕೂಡ ಹಾಕ್ತಾ ಇದ್ದೇನೆ. ಇವಾಗ ಇಲ್ಲಿ ನಾವು ಹುರಿದಿಟ್ಟಂಥ ಮಸಾಲೆ ಪೂರ್ತಿ ತಣ್ಣಗಾಗಿದೆ. ಇದನ್ನೀಗ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ.
ಈಗ ಇಲ್ಲಿ ಒಂದು ತುಂಡು ಶುಂಠಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಹುಳಿ ಹುಡಿಯನ್ನು ಹಾಕ್ತಾ ಇದ್ದೇನೆ. ಹುಣಸೆ ಹುಳಿ ಹಾಕ್ಕೊಳ್ಬೋದು ನೀವು. ಇನ್ನಿದನ್ನು ನೀರು ಹಾಕಿ ನಯವಾಗಿ ಗ್ರೈಂಡ್ ಮಾಡಿಕೊಂಡು ಬರುವ. ನೋಡಿ, ಮಸಾಲೆ ಕೂಡ ರುಬ್ಬಿಕೊಂಡಾಯಿತು. ಇನ್ನಿದನ್ನು ನಾವು ಸ್ಟವ್ ಮೇಲೆ ಒಂದು ಮಣ್ಣಿನ ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳುವ. ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕ್ತಿದ್ದೇನೆ. 1 ಟೀ ಸ್ಪೂನಷ್ಟು ಸಾಕು, ಜಾಸ್ತಿ ಎಣ್ಣೆ ಬೇಡ. ಅದಕ್ಕೆ ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಸಾಸಿವೆ ನೋಡಿ ಚಟಪಟ ಅಂತ ಹೇಳ್ತಾ ಉಂಟು. ಇವಾಗ 2 ಜಜ್ಜಿದ ಬೆಳ್ಳುಳ್ಳಿಯನ್ನು ಕೂಡ ಹಾಕಿಕೊಳ್ಳುವ. ಹಾಗೆ ಒಂದು ಒಣಮೆಣಸನ್ನು ಹಾಕ್ತಾ ಇದ್ದೇನೆ. ಒಣಮೆಣಸು ಒಗ್ಗರಣೆಗೆಲ್ಲ ಹಾಕಿದರೆ ಉಂಟಲ್ಲ, ತುಂಬ ಒಳ್ಳೆಯದಾಗ್ತದೆ, ಒಂಥರ ಅದರ ಘಮವೇ ಬೇರೆ. ಇವಾಗ ನಾನು ಇಲ್ಲೊಂದು ಈರುಳ್ಳಿಯನ್ನು ಹಾಕ್ತಿದ್ದೇನೆ, ಕಟ್ ಮಾಡಿದ ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಕೆಂಪಾಗಿ ಆಗಲಿ. ಈರುಳ್ಳಿ ಇಲ್ಲಿ ಕೆಂಪಾಗಾಯಿತು. ಇವಾಗ ಚಿಕ್ಕದಾದ ಒಂದು ಟೊಮೆಟೊವನ್ನು ತಗೊಂಡಿದ್ದೇನೆ. ಕಟ್ ಮಾಡಿದ ಟೊಮೆಟೊವನ್ನು ಒಂದು ಹಾಕ್ತಾ ಇದ್ದೇನೆ. ಹಾಗೆ ಒಮ್ಮೆ ಫ್ರೈ ಮಾಡುವ. ಟೊಮೆಟೊ ಚೆನ್ನಾಗಿ ಮೆತ್ತಗೆ ಆಗಬೇಕು, ಆ ರೀತಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕಿದ್ದೇನೆ. ಉಪ್ಪು ಹಾಕಿದರೆ ಟೊಮೆಟೊ ಈರುಳ್ಳಿ ಎಲ್ಲ ಬೇಗ ಮೆತ್ತಗಾಗ್ತದೆ. ಇವಾಗ ಇದನ್ನು ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಟುಕೊಂಡು ಮುಚ್ಚಳ ಮುಚ್ಚುವ. ಈರುಳ್ಳಿ ಎಲ್ಲ ಮೆತ್ತಗಾಗಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಅದನ್ನು ಒಮ್ಮೆ ಸ್ಮ್ಯಾಶ್ ಮಾಡ್ಕೊಳ್ಳ. ಇವಾಗ ಇದಕ್ಕೆ ಈಗ ಈ ಒಗ್ಗರಣೆಗೆ ಈಗ ರುಬ್ಬಿದಂಥ ಮಸಾಲೆಯನ್ನು ಸೇರಿಸಿಕೊಳ್ಳುವ. ಇವಾಗ ನಾವು ಮೊದಲಿಗೆ ನೀರು ಹಾಕದೆ ಈ ಮಸಾಲೆಯನ್ನು ಒಗ್ಗರಣೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡುವ, 1 ನಿಮಿಷ ಫ್ರೈ ಮಾಡಿಕೊಳ್ಳುವ. ಒಗ್ಗರಣೆಯಲ್ಲಿ ಮಸಾಲೆ ಚೆನ್ನಾಗಿ ಕುದೀತಾ ಉಂಟು. ಇಷ್ಟಾದರೆ ಸಾಕು. ಅಂದರೆ ನಾವು ಇದೆಲ್ಲ ಹುರಿದು ಮಾಡಿದಂಥ ಮಸಾಲೆಯಲ್ಲ. ಇವಾಗ ಇದಕ್ಕೆ ಮಿಕ್ಸಿ ತೊಳೆದ ನೀರನ್ನು ಕೂಡ ಸೇರಿಸ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ತಿರುಗಿಸುವ. ಇಲ್ಲಿ ನೋಡಿ, ಮಸಾಲೆಯನ್ನು ಈ ಹದಕ್ಕೆ ಮಾಡಿಕೊಂಡಿದ್ದೇನೆ, ಈ ಹದಕ್ಕೆ. ಇವಾಗ ಇದಕ್ಕೆ ಉಪ್ಪನ್ನು ಹಾಕಿಕೊಳ್ಳುವ. ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಮೀನಿಗೆ ಹಾಕಿದ್ದೇವೆ, ಅಲ್ಲಿ ಒಗ್ಗರಣೆಗೆ ಕೂಡ ಹಾಕಿದ್ದೇವೆ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿದ್ದು. ಇನ್ನು ಇದು ಒಮ್ಮೆ ಚೆನ್ನಾಗಿ ಕುದಿ. ಇವಾಗ ನೋಡಿ, ಈ ಕಡ್ಡಿ ಮೀನು, ಕೊಲ್ಲತ್ತಾರು, ಕೊಲ್ಲಚರ್ಗು ನಾನಾ ರೀತಿಯಲ್ಲಿ ಇದನ್ನು ಕರೀತಾರೆ. ಇವಾಗ ಇದನ್ನು ನಾವೀಗ ಮಸಾಲೆಗೆ ಹಾಕಿಕೊಳ್ಳುವ. ಇಲ್ಲಿ ನೋಡಿ, ಮಸಾಲೆ ಚೆನ್ನಾಗಿ ಕುದಿ ಬರ್ತಾ ಉಂಟು. ಕುದಿ ಬರ್ತಾ ಉಂಟು. ಇವಾಗ ಇದಕ್ಕೆ ನಾವು ಈ ಮೀನನ್ನು ಹಾಕಿಕೊಳ್ಳುವ. ಅದರ ಜೊತೆಯಲ್ಲಿ ನಾನು ಒಂದೊಂದು ದೊಡ್ಡ ಮೀನು ತಂದಿದ್ದೆ, ಹಾಗೆ ಫ್ರೈ ಮಾಡಲಿಕ್ಕಾಗದ್ದು ತಲೆದ್ದು ಬಾಲ ಭಾಗಲ್ಲಿತ್ತು, ಅದನ್ನು ಕೂಡ ನಾನು ಇದರ ಜೊತೆಯಲ್ಲಿ ಹಾಕ್ತಾ ಇದ್ದೇನೆ. ಇದೊಮ್ಮೆ ಚೆನ್ನಾಗಿ ಕುದಿ ಬರಲಿ, ಒಂದು ಸ್ವಲ್ಪ ಹೊತ್ತು ಮುಚ್ಚಿಡುವ. ಇವಾಗ ಇದನ್ನೊಮ್ಮೆ ಸೌಟು ಹಾಕೋದು ಬೇಡ, ಹೀಗೆ ಮಡಿಕೆಯನ್ನೊಮ್ಮೆ ಹೀಗೆ ತಿರುಗಿಸಿಕೊಂಡ್ರೆ ಆಯಿತು. ಯಾವಾಗಲೂ ಮೀನನ್ನಷ್ಟೇ, ಮೀನು ಹಾಕಿದ ನಂತರ ಪಾತ್ರೆಯನ್ನು ಹೀಗೆ ತಿರುಗಿಸ್ಕೊಂಡ್ರೆ ಆಯಿತು. ಒಮ್ಮೆ ಚೆನ್ನಾಗಿ ಕುದಿ ಬರಲಿ. ಅಂದರೆ ಇದು ತುಂಬ ಹೊತ್ತೇನು ಬೇಯಿಸಬೇಕು ಅಂತೇನಿಲ್ಲ.
ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಇಷ್ಟಾದರೆ ಸಾಕು. ಇದನ್ನು ತುಂಬ ಹೊತ್ತು ಬೇಯಿಸುವ ಹಾಗೆ ಬೇಯಿಸಬೇಕು ಅಂತಿಲ್ಲ, ಒಂದು ಕುದಿಯಲ್ಲಿ ಬೇಯ್ತದೆ. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ.
ಸ್ನೇಹಿತರೆ, ರೆಸಿಪಿ ನೋಡಿದ್ರಲ್ಲ, ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾಳೆ ನಾವು ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.